ಯಾವುದೇ ಶುಭ ಸಮಾರಂಭಗಳಿಗೆ ಮನೆ, ಕಲ್ಯಾಣ ಮಂಟಪ, ಗೃಹ ಪ್ರವೇಶ, ನಾಮಕರಣ ಇತ್ಯಾದಿ ಸಮಾರಂಭಗಳಿಗೆ ಜೀವ ತುಂಬುವಂತಹ ರೀತಿಯಲ್ಲಿ ಹೂಗಳಿಂದ ಅಲಂಕಾರ ಮಾಡಿ ಬರುವವರ ಹಾಗೂ ನೋಡುಗರ ಮನಸೆಳೆಯುವಂತಹ ಕಾರ್ಯವನ್ನ ರೂಪಿಸುವ ನೀವು ಸಂಘವನ್ನ ಕಟ್ಟಿಕೊಂಡಿರುವುದು ಅಭಿವೃದ್ಧಿಯ ಸಂಕೇತವಾಗಿದೆ ಎಂದು ಆರಕ್ಷಕ ವೃತ್ತ ನಿರೀಕ್ಷಕ ವಿಜಯಕುಮಾರ್ ತಿಳಿಸಿದ್ದಾರೆ. ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಮೋಹನ್ ಎಸ್ ಅಗ್ರಹಾರ ಮಾತನಾಡಿ, ಹಲವು ವರ್ಷಗಳಿಂದ ಫ್ಲವರ್ ಡೆಕೋರೇಷನ್ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಕಟ್ಟಲು ಶ್ರಮಿಸುತ್ತಿದ್ದು, ಇದೀಗ ಈ ಕಾಲ ಕೂಡಿ ಬಂದಿದ್ದು, ನೀವುಗಳು ಅಸಂಘಟಿತರಾಗಿದ್ದು ಸಂಘಟನೆಯ ಮೂಲಕ ಒಗ್ಗೂಡಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಸದುಪಯೋಗ ಮಾಡಿಕೊಂಡು ಅಭಿವೃದ್ಧಿ ಹೊಂದಬೇಕು ಎಂದರು. ಈ ಸಂದರ್ಭದಲ್ಲಿ ಟೈಲ್ಸ್ ಮತ್ತು ಗ್ರಾನೈಟ್ ಸಂಘದ ರಾಜ್ಯಾಧ್ಯಕ್ಷ ಎ ನಾರಾಯಣಸ್ವಾಮಿ, ಆರ್ಡಿ ಮಂಜುನಾಥ್, ಗೌರವಾಧ್ಯಕ್ಷ ಬಿ ರಘು, ಅಧ್ಯಕ್ಷ ವಿಶ್ವನಾಥ್ ಬಾಬು, ಉಪಾಧ್ಯಕ್ಷ ವಿ ಮಂಜುನಾಥ, ಪ್ರಧಾನ ಕಾರ್ಯದರ್ಶಿ ಎಸ್ ನಾಗರಾಜು, ಕಾರ್ಯದರ್ಶಿ ವಿ ಕೆಂಪರಾಜು, ಖಜಾಂಚಿ ಎಸ್ ರಘು, ನಿರ್ದೇಶಕರುಗಳಾದ ನರಸಿಂಹ, ಅಶೋಕ್, ಶ್ರೀನಿವಾಸ, ಮುನಿರಾಜು, ನರಸಿಂಹಪ್ಪ ಇದ್ದರು.
ಪ್ರೋತ್ಸಾಹ ನೀಡಿದಂಥ ಆರ್.ಡಿ. ಮಂಜಣ್ಣಗೆ.
ಆ ಎಲ್ಲರೂ ಕೂಡ ರಾಜ್ಯ ಅಧ್ಯಕ್ಷ.
ಆಸೆ ಇವತ್ತು ಈಡೇರಿಸ್ಕೊಂಡಿದ್ದಾರೆ. ಅದೇ ರೀತಿ ಸಂಘದ ಪದಾಧಿಕಾರಿಗಳು ಯಾರಿದ್ದಾರೋ ಅವರೆಲ್ಲಾನು ಒಂದು ನಾವು ಉನ್ನತವಾದಂಥ ಅಧ್ಯಕ್ಷ ಆಗಿದ್ದೀವಿ, ಉಪಾಧ್ಯಕ್ಷ ಆಗಿದ್ದೀವಿ, ಖಜಾಂಚಿ ಆಗಿದ್ದೀವಿ ಅನ್ನೋದು ಬಿಟ್ಬಿಟ್ಟು ಎಲ್ಲರೂ ಒಂದೇ, ನಾವು ಕೂಲಿ ಕಾರ್ಮಿಕರು ಅಂತ ಹೇಳಿದ್ರೆ ಮಾತ್ರ ಸಂಘದ ಒಂದು ಧ್ಯೇಯನ ನಾವು ಮುನ್ನಡೆಸ್ಬೋದು ಅಂತ ನನ್ನ ಒಂದು ಉದ್ದೇಶ. ಸಂಘಟನೆ ಅಂತ ಹೇಳ್ಕೊಂಡ್ಬಿಟ್ಟು ಸುಮಾರು ಇವು ನಡೀತಾ ಇದಾವೆ. ಅವನ್ನೆಲ್ಲ ನೀವು ಕಡಿವಾಣ ಹಾಕ್ಬೇಕು. ಮೊದಲು ನಾವು ಸಂಘಟಿತರಾಗಬೇಕು. ಈ ಸರ್ಕಾರ ಏನ್ ಮಾಡಿದೆ, ನಮ್ಮನ್ನ ಅಸಂಘಟಿತರು ಅಂತ ಹೇಳ್ಬಿಟ್ಟು ಒಂದು ಮೂಲೆ ಗುಂಪು ಮಾಡಿದೆ. ಸಂಘಟಿತರಿಗೂ ಒಂದು ನ್ಯಾಯ, ಅಸಂಘಟಿತರಿಗೂ ಒಂದು ನ್ಯಾಯ ಮಾಡ್ತಾ ಇದೆ. ಸಂಘಟಿತರು ಅಂದ್ರೆ TA DA ಎಲ್ಲ ಕೊಡ್ತದೆ, ಅಸಂಘಟಿತರಿಗೆ ಅಂದ್ರೆ ಏನೂ ಕೊಡಲ್ಲ ಈ ಸರ್ಕಾರ. ಈ ಒಂದು ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ.
ಅಭಿವೃದ್ಧಿ ಡೆಕೋರೇಷನ್ ಬಳಗದಿಂದ ಮಾಡಬೇಕು ಅಂತ ಅನೇಕ ಆಸೆಗಳು ಇಟ್ಕೊಂಡಿದ್ವಿ. ಆದರೆ ಈ ಆಸೆಯನ್ನು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ರಘು ಮತ್ತು ಕೆಂಪರಾಜ್ ಅವರು ನೆರವೇರಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ಒಂದು ಫೀಲ್ಡಲ್ಲಿ ಬೆಳೆದಂಥ ಎಲ್ಲ ಗೊತ್ತಿದೆ. ಯಾಕಂದರೆ ಕಷ್ಟ.